ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕರ್ಬೂಜ ಹಣ್ಣಿಂದು ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು, ನಾನೊಂದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಅರ್ಧ ಕರ್ಬೂಜ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಏಲಕ್ಕಿ ಕುಟ್ಟಿಟ್ಕೊಂಡು ಸ್ವಲ್ಪ ಸಕ್ಕರೆ, ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ನಾನು ಜಾರಿಗೆ ಮೊದಲಿಗೆ ಬಾಳೆಹಣ್ಣು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇದರ ಮಧ್ಯದಲ್ಲಿರೋ ಬೀಜ ಎಲ್ಲ ತೆಕ್ಕೊಳ್ತೀನಿ ನೀಟಾಗಿ. ತೆಗೆದುಬಿಟ್ಟು ಸಣ್ಣಕ್ಕೆ ಪೀಸ್ ಕಟ್ ಮಾಡಿ ಇಟ್ಕೊಳ್ತೀನಿ ಕರ್ಬೂಜ ಹಣ್ಣು. ನಾನು ಒಂದು ನಾಲ್ಕು ಸ್ಪೂನ್ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಕರ್ಬೂಜ ಹಣ್ಣು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಕರ್ಬೂಜ ಹಣ್ಣು ಸೇರಿಸ್ಕೊಳ್ತೀನಿ. ಈಗ ರುಬ್ಕೊಂಡು ಬರ್ತೀನಿ. ಈಗ ಜಾರಲ್ಲಿರೋದು ಮುಕ್ಕಾಲ್ದ ಭಾಗದಷ್ಟು ರುಬ್ಕೊಂಬಂದಿದ್ದೀನಿ. ಈಗ ಅದಕ್ಕೇ ಹಾಲು ಸೇರಿಸ್ಬಿಟ್ಟು ರುಬ್ಕೊಳ್ತೀನಿ. ಈಗ ರುಬ್ಬಿ ರೆಡಿಯಾಗಿದೆ ಮಿಲ್ಕ್ ಶೇಕು. ಕರ್ಬೂಜ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಈಗ ಒಂದು ಗ್ಲಾಸಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕ್ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿರಿ. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ.